Hello everyone, welcome back to my daily cooking vlogs. ಬೇಸಿಗೆ ಶುರು ಆದಾಗಲಿಂದ ಮಧ್ಯಾಹ್ನದ ಹೊತ್ತು ಊಟನೇ ಸೇರ್ತಾ ಇಲ್ಲ. ಅಂದರೆ ಬೆಳಗ್ಗೆ ತಿಂದಿರೋದೇ ಸುಮಾರು ಒಂದು 10, 10:30ಗೆ ತಿಂದಿರ್ತೀನಿ ಅಲ್ವಾ. ಸೊ ಅದೇ ನನಗೆ ಮಧ್ಯಾಹ್ನದ ಹೊತ್ತಿಗೆ ಸ್ವಲ್ಪ ಇನ್ನೂ heavy ಅಂತಲೇ ಅನಿಸ್ತಾ ಇರುತ್ತೆ. ಸೊ ಹಾಗಾಗಿ ಇವಾಗ ಸ್ವಲ್ಪ ದಿನದಿಂದ ಮಧ್ಯಾಹ್ನಕ್ಕೆ ಬರೀ ರಾಗಿ ಅಂಬ್ಲಿ ಮತ್ತು ಒಂದು ಯಾವುದಾದ್ರೂ ಒಂದು ಸಲಾಡನ್ನ ಮಾಡ್ಕೋತೀನಿ. ಸೊ ಇವತ್ತೂ ಅಷ್ಟೇ ಸಲಾಡ್ಗೆ ನಾನು ಕ್ಯಾರೆಟ್ ಮತ್ತು ಪೀನಟ್ ಸಲಾಡ್ ಅಂತ, ಅಂದರೆ ಕಡಲೆ ಬೀಜದ ಸಲಾಡ್ ತುಂಬಾ ಟೇಸ್ಟಿಯಾಗಿರುತ್ತೆ. ಏನಪ್ಪ ಇದು ಸಲಾಡಲ್ಲೆಲ್ಲ ಹೊಟ್ಟೆ ತುಂಬುತ್ತಾ ಅಂತ ಯೋಚನೆ ಮಾಡಬೇಡಿ, ತಿಂತಾಯಿದ್ರೆ ತಿಂತಾನೇ ಇರಬೇಕು ಅನಿಸುತ್ತೆ, ಅಷ್ಟು ರುಚಿಯಾಗಿರುತ್ತೆ ಆ್ಯಂಡ್ ತುಂಬ ಹೆಲ್ದಿಯಾಗಿರುತ್ತೆ. ಎಲ್ಲರೂ ಸಹ ತಿನ್ಬೋದು. ನಾನು ನನ್ನೊಬ್ಳಿಗೆ ಅಂತ ಮಾಡ್ಕೋತೀನಿ, ಆದರೆ ಪ್ರದೀಪ್ ಸಹ ಹಾಕಿಸ್ಕೋತಾರೆ, ಹಿತೈಷ್ ಸಹ ಸಂಜೆ ಬಂದು ಕೊಟ್ಟರೆ ಅವನೂ ಸಹ ಇಷ್ಟಪಟ್ಟು ತಿಂತಾನೆ, ಅಷ್ಟು ಚೆನ್ನಾಗಿರುತ್ತೆ ಇದು. ಸೊ ಇಲ್ಲಿ ಮೊದಲಿಗೆ ಒಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಬೀಜನ ಹುರಿದು ಡ್ರೈ ರೋಸ್ಟ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಹಾಗೆಯೇ ಒಂದು ದೊಡ್ಡ ಕ್ಯಾರೆಟ್ ಸಿಪ್ಪೆ ಎಲ್ಲ ತೆಗೆದು ತುರಿದಿಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಒಂದು ಈರುಳ್ಳಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಈ ರೀತಿ ಬಿಡಿ ಬಿಡಿಯಾಗಿ ಮಾಡಿ ಹಾಕಿ. ಈರುಳ್ಳಿ ಜಾಸ್ತಿ ಹಾಕಿದಷ್ಟು ಟೇಸ್ಟ್ ಬೇಕಿದ್ರೆ ಚೆನ್ನಾಗಿರುತ್ತೆ. ಒಂದು 2 ಸ್ಪೂನ್ ಆಗುವಷ್ಟು ಇದಕ್ಕೆ ಒಣದ್ರಾಕ್ಷಿನೂ ಸಹ ಹಾಕ್ತಾಯಿದ್ದೀನಿ. ಮಧ್ಯೆ ಮಧ್ಯ ಅದರದ್ದು ಸಾಫ್ಟ್ ಸಾಫ್ಟಾಗಿರುವಂಥ ಒಣದ್ರಾಕ್ಷಿ ಸಿಕ್ಕಿದ್ರೆ ಟೇಸ್ಟ್ ಸಖತ್ತಾಗಿರುತ್ತೆ. ಇದೆಲ್ಲ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದ ನಂತರ ಮೊದಲೇ ಹುರಿದಿಟ್ಕೊಂಡಿದ್ನಲ್ಲ ಕಡಲೆ ಬೀಜ, ಅದು ಸ್ವಲ್ಪ ತಣ್ಣಗಾಗಿದೆ. ತಣ್ಣಗಾದ ನಂತರ ಸಿಪ್ಪೆ ಎಲ್ಲ ಬಿಡಿಸಿ 2 ಹೋಳು ಮಾಡಿ ಇದನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ಸಾಕು ಇದಕ್ಕೆ ಟೇಸ್ಟು. ಕ್ಯಾರೆಟು ಜಾಸ್ತಿ ಹಾಕಬೇಕು ಅಷ್ಟೇ. ಖಾರಕ್ಕೆ ಒಂದು ಅರ್ಧ ಚಮಚಕ್ಕಿಂತ ಕಡಿಮೆ ಖಾರದ ಪುಡಿನ ಸೇರಿಸಿ, ರುಚಿಗೆ ಒಂದು 1/4 ಚಮಚ ಉಪ್ಪನ್ನು ಹಾಕಿ, ಬೇಕಿದ್ದರೆ ನೀವು ನಿಂಬೆ ರಸ ಹಾಕೋಬೋದು. ನಾನಿಲ್ಲಿ ನಿಂಬೆ ರಸ ನಮ್ಮ ಮನೇಲಿ ಅಷ್ಟು ಹುಳಿ ಯಾರೂ ಇಷ್ಟಪಡಲ್ಲ, ಹಾಗಾಗಿ ನಾನು ಸ್ಕಿಪ್ ಮಾಡಿದ್ದೀನಿ. ಜಸ್ಟ್ ಮಿಕ್ಸ್ ಮಾಡೋದಷ್ಟೇ, ಕಾಯಿ ತುರಿ ಬೇಡ, ಏನೂ ಬೇಡ, ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ಇನ್ನೂ ಸ್ವಲ್ಪ ಹುಳಿ ಅಂಶ ಬೇಕು ಇಷ್ಟ ಪಡೋರಾದರೆ, ಇವಾಗ ಹೇಗಿದ್ರೂ ಮಾವಿನಕಾಯಿ ಸೀಸನ್ ಸ್ಟಾರ್ಟ್ ಆಗಿದೆ, ಮಾವಿನಕಾಯಿನೂ ಒಂದು ಕಾಲು ಭಾಗವಷ್ಟು ಆಗುವಷ್ಟು ತುರಿದ್ಬಿಟ್ಟಾದರೂ ಹಾಕ್ಕೋಬೋದು, ಇಲ್ಲ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿನಾದರೂ ಸಹ ಹಾಕ್ಕೋಬೋದು. ಇಲ್ಲಿ ಸಲಾಡ್ ರೆಡಿ ಆಯಿತು. ನಾನು ಯೂಶ್ವಲಿ ಮಧ್ಯಾಹ್ನದ ಹೊತ್ತಿಗೆ ರಾಗಿ ಅಂಬ್ಲಿ ಮಾಡ್ಕೋತೀನಿ, ಆದರೆ ರಾತ್ರಿ ಸ್ವಲ್ಪ ರೈಸ್ ಮಿಕ್ಕಿತ್ತು. ಸೊ ಮಿಕ್ಕಿರೋಂಥ ರೈಸಿಗೆ ಸ್ವಲ್ಪ ನೀರು, ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ ಹಾಕಿ ಇಟ್ಟಿದ್ದೆ. ಇವಾಗ ಮಧ್ಯಾಹ್ನಕ್ಕೆ ಅದಕ್ಕೇ ಒಂದು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿರೋಂಥ ಮಾವಿನಕಾಯಿ ಸೇರಿಸ್ತಾ ಇದ್ದೀನಿ. ಅದೊಂದು ಸ್ವಲ್ಪ ಹಣ್ಣಾಗೋಗಿದೆ, ಕಾಯಲ್ಲ, ಈ ಕಡೆ ಕಾಯಿನೂ ಅಲ್ಲ ಈ ಕಡೆ ಹಣ್ಣೂ ಅಲ್ಲ, ಆ ರೀತಿಯಾಗಿತ್ತು. ಒಂದು ಹಸಿರು ಮೆಣಸಿನ್ಕಾಯಿ ಸ್ಲಿಟ್ ಮಾಡಿ ಸೇರಿಸಿದ್ದೀನಿ. ಸ್ವಲ್ಪ ರುಚಿಗೆ ಉಪ್ಪು ಮತ್ತು ಒಂದು 2 ಸೌಟ್ ಆಗುವಷ್ಟು ಗಟ್ಟಿ ಮೊಸರು, ಕಡ್ದಿರೋವಂಥ ಗಟ್ಟಿ ಮೊಸರನ್ನ ಸೇರಿಸ್ತಾ ಇದ್ದೀನಿ. ಇದು ಫರ್ಮೆಂಟೆಡ್ ಕಂಜಿ ಅಂತಲೂ ಸಹ ಹೇಳ್ತಾರೆ, ತುಂಬಾ ಒಳ್ಳೆಯದು ಗಟ್ ಹೆಲ್ತ್ಗೆ ಅಂತೆಲ್ಲ ಇತ್ತೀಚೆಗೆ ಹೇಳ್ತಾರಲ್ವ. ನಮ್ಮ ಹಿಂದಿನ ಕಾಲದಲ್ಲೆಲ್ಲ ಗಂಜಿಯನ್ನು ಅಂದರೆ ತಿಂತಾನೇ ಇದ್ದರು. ಸೊ ಅದನ್ನೇ ನಾನಿವತ್ತು ಬೇಸಿಕಲಿ ರಾಗಿ ಅಂಬ್ಲಿ ಬದಲಿಗೆ ಇದನ್ನು ಮಾಡ್ಕೊತಾ ಇದ್ದೀನಿ.
ಮಾವಿನಕಾಯಿ ಹಾಕಿರೋದ್ರಿಂದ ಟೇಸ್ಟ್ ಡಬ್ಬಲ್ ಅಂತಲೇ ಅನ್ನಿಸ್ಬೋದು. ಸೊ ನನಗೆ ಅದಾಯಿತು. ಇಲ್ಲಿ ಪ್ರದೀಪ್ಗೆ ಇವತ್ತು ಮಧ್ಯಾಹ್ನ ಲಂಚಿಗೆ ನೆನ್ನೆ ಮಾಡಿದಂಥ ಸಾಂಬಾರೇ ಇತ್ತು, ಮೊಳಕೆ ಕಡಲೆಕಾಳಿನ ಸಾರು. ಹಾಗೆಯೇ ಬೆಳಗ್ಗೆ ಚಪಾತಿ ಮತ್ತು ಬೆಂಡೆಕಾಯಿ ಗೊಜ್ಜು ಮಾಡಿದ್ದೆ, ಎಲ್ಲವೂ ಸಹ ಮಿಕ್ಕಿತ್ತು. ಹಾಗಾಗಿ ನಾನು ಏನೂ ಅಡುಗೆ ಮಾಡೋಕ್ಕೆ ಹೋಗಲಿಲ್ಲ. ಸೊ ಅವ್ರು ಬಂದರೆ ಅದನ್ನೇ ತಿನ್ಕೊತಾರೆ ಅಂತ ಅಂದ್ಬಿಟ್ಟು ಇಲ್ಲಿ ಮಧ್ಯಾಹ್ನದ ಊಟಕ್ಕೆ ನನಗೊಂದು ಬೌಲಿಗೆ ಇದು ಕಂಜಿಯನ್ನು ಮತ್ತು ಪ್ರದೀಪ್ಗೂ ಸಹ ಕೊಡ್ತೀನಿ. ತುಂಬ ತಂಪು ಇದು, ನಾವು ಮಜ್ಜಿಗೆ ಕುಡ್ದಾಗ್ಲೂ ಅಷ್ಟು ತಂಪಾಗೋದಿಲ್ಲ. ನಾವು ಇದನ್ನು ಬೇಕಾದ್ರೆ ತಿಂತಾ ಇರ್ಬೇಕಾದ್ರೇ ನಿಮಗೆ ಫೀಲ್ ಆಗುತ್ತೆ, ಮೇಲಿಂದ ಹೊಟ್ಟೆವರೆಗೂ ಎಷ್ಟು ತಂಪು ಫೀಲ್ ಆಗುತ್ತೆ ಗೊತ್ತಾ, ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ತುಂಬಾ ಹೆಲ್ದಿ ಇದು, ಖಂಡಿತ ಮಾಡಿ ನೋಡಿ. ಒಂದು ಸ್ವಲ್ಪನೂ ಸಹ ಎಣ್ಣೆನೂ ಇಲ್ಲ ಇದರಲ್ಲಿ ಯಾವುದ್ರಲ್ಲೂ. ಸೊ ಬೇಸಿಗೆಗೆ ಊಟ ಸೇರಲ್ಲ ಅಂತ ಊಟ ಮಾಡಿಕೊಂಡು ಹಾಗೆ ಬಿಟ್ಕೊಂಡ್ರೆ ಏನಾಗುತ್ತೆ, ಮಧ್ಯಾಹ್ನದ ಹೊತ್ತು ಸಂಜೆ ಅಷ್ಟರಲ್ಲಿ ಹೊಟ್ಟೆ ಹಸಿವು ಜಾಸ್ತಿ ಆಗಿಬಿಡುತ್ತೆ. ಇನ್ನು ಹೊಟ್ಟೆ ಹಸಿವು ಜಾಸ್ತಿ ಆಯಿತು ಅಂದರೆ ಅದು ಇದು ಜಂಕ್ ಫುಡ್ ಕಡೆಗೆ ಮನಸ್ಸು ಹೋಗುತ್ತೆ. ಎಲ್ಲರಿಗೂ ಹಾಗೇ ಅಲ್ವಾ, ಹೊಟ್ಟೆ ಹಸಿವು ಜಾಸ್ತಿ ಆಗ್ತಿದ್ದ ಹಾಗೆಯೇ ಜಂಕ್ ಫುಡ್ ಕಡೆಗೆ ಮನಸ್ಸು ಹೋಗುತ್ತೆ. ಸೊ ಆ ಜಂಕ್ ಫುಡ್ ಕಡೆಗೆ ಮನಸ್ಸು ಹೋಗಬಾರ್ದು, ಅದೇ ಹೆವಿನೂ ಸಹ ತಿನ್ನಬಾರ್ದು ಅಂತ ಇದ್ದರೆ ಈ ರೀತಿ ಮಧ್ಯಾಹ್ನದ ಹೊತ್ತು ಲೈಟಾಗಿ ಲಂಚ್ನ ಪ್ರಿಪೇರ್ ಮಾಡ್ಕೊಳ್ಳಿ. ಎರಡೂ ಸಹ ತುಂಬಾ ಹೆಲ್ತಿಗೆ ಒಳ್ಳೆಯದು. ಸೊ ಇದಾಗಿತ್ತು ನನ್ನ ಇವತ್ತಿನ ಲಂಚ್ ಕುಕ್ಕಿಂಗ್ ವ್ಲಾಗ್. ನಾನು ಸಿಗ್ತೀನಿ ನೆಕ್ಸ್ಟ್ ವೀಡಿಯೋಲಿ.